ಒಂದು ಬದನೆಕಾಯಿ ಬಂದಿದೆ, ಇದರಲ್ಲಿ ಒಂದು ಅರ್ಧ ಉಳುಕಿದ್ದಂಗೆ ಕಾಣಿಸಕತ್ತಿದೆ.
ನಮ್ಮ ಅಪ್ಪಗ ನಮ್ಕಿಂತ ಸಣ್ಣ ಸಣ್ಣ ವರದನ.
ಈ ಕಡೆ ಬರ್ರಿ, ಈ ಕಡೆ ಗಾಯ ನೋಡಿ ಜಗ್ಗಿ. ಇದು ವನಯ ತಾತ ಟೆಂಪಲ್. ನಮ್ಮೂರಲ್ಲಿ ಭಾಳ ಪ್ರತಿ ಭಾನುವಾರ ಕೂಡ ಇಲ್ಲಿಗೆ ನಾವು ಬರ್ತೀವಿ. ಯಾವ್ದೊಂದು ವಾರ ತಪ್ಪುತ್ತೋ ಗೊತ್ತಿಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವಾಗ ಟೈಮು 11 ಗಂಟೆ ಆಗ್ತಾ ಇದೆ. ಇವತ್ತು ಸ್ವಲ್ಪ ಲೇಟಾಗಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಕೂಡ ಇವತ್ತು ನಾವು ಹೊಲಕ್ಕೆ ಹೋಗೇ ಇಲ್ಲ. ಅಲ್ಲಿ ಹೊಲದಲ್ಲಿ ಏನೋ ಕಾಡಂದಿನೋ ಏನೋ ಊರಂದಿನೋ ಬಂದ್ಬಿಟ್ಟು ಹೊಲದಲ್ಲಿ ಆ ಬದನೆ ಗಿಡಗಳನ್ನು ಕಿತ್ತಿ ಒಂದು ಬಿಸಾಕಿದವಂತೆ. ಏನು ಏನೇನು ಅವಾಂತರ ಮಾಡಿತ್ತೋ ಗೊತ್ತಿಲ್ಲ. ನಮ್ಮ ಹೊಲದ ಪಕ್ಕದವ್ರು ಬಂದ್ಬಿಟ್ಟು ಯಾರೋ ಒಬ್ರು ಹೇಳಿದರು. ಇವಾಗ ಹೊಲಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸಾಬೋರ್ದು ಕೂಡ ಕೆಲಸ ಇದೆ. ಹಾಗೆ ಸ್ನೇಹಿತರೆ, ನಾನು ಸ್ವಲ್ಪ ಯಾದಗಿರಿಗೆ ಹೋಗಿ ಬರಬೇಕು. ಸ್ವಲ್ಪ ಅಲ್ಲಿ ಕೂಡ ಸ್ವಲ್ಪ ಕೆಲಸ ಇದೆ. ಸ್ವಲ್ಪ ಅಂಗಡಿಗೆ ಮಾಲ್ ತೊಗೊಂಡು ಬರಬೇಕು. ಮತ್ತು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ, ಹೊಲಕ್ಕೆ ಹೋಗೋಣ, ಏನೇನು ಮಾಡಿದೆ ನೋಡೋಣ. ಹಾಗೆ ಬದನೆಕಾಯಿ ಬೆಂಡೆಕಾಯಿ ಕೂಡ ಹರಿಯೋದಿದೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿದೆ ಎಷ್ಟು? ಏ ನೋಡಲೆ ಸ್ವಲ್ಪ, ಮತ್ತೆ ನಿನಗೇನು ಗೊತ್ತಾದಂತ ಅಂತಿದ್ನಿ. ಮಾತಾಡ್ಸು.
ಏಯ್ ಸ್ವಲ್ಪ ಅದ.
ಹಾಂ.
ಸ್ವಲ್ಪ ಅದಲ್ಲಿ.
ಮತ್ತೆ?
ಏನ ಡಕ್ಕಣ ಏನ ಬಂದದೆ ಇಲ್ಲಿಗೆ?
ಎಲ್ಲ ನಡ್ದಾರ್ಯಾಗ ನಿಂದ್ರಿಸ್ಬೇಕಂತ ಮಾಡಿದೇನು?
ಅದೆಲ್ಲ ಹಾಕಣ.
ಏ ಸರಿ ಸರಿ, ನೋಡಮ್ ಸರಿ, ನಿನ್ಗೆ ಗೊತ್ತಾಗಲ್ಲ ಇದು.
ಅಂದ್ರ ಹಾಂ, ನಾವ್ ಯಾದಗಿರಿ ಹೋಗ್ತೀವಿ.
ಯಾರು?
ನಾವು.
ಬಾ ಬಾ, ನೀನು ಬಾ ಮತ್ತೆ. ಇಲ್ಲ, ನೀ ಫೋನ್ ಹಿಡ್ಕೊಂಡು ಇಲ್ಲೇ ಇರು, ವಿಡಿಯೋ ಮಾಡ್ಕೊಂತ ನಾ ಹೋಗಿ ಬರ್ತೀನಿ.
ಹಂಗಲ್ಲ ಅಂದೆ, ಪೆಟ್ರೋಲ್ ಇಲ್ಲ.
ರೊಕ್ಕ ರೊಕ್ಕ ತೊಗೊಂತೀನಿ ಅಂದ್ರೆ ನೋಡುವಾ, ನಾ ಎಲ್ಲಿಗೆ ಹೋಗ್ತೀವಿ ಎಲ್ಲಿಗೆ ಬಾಬಾ ಬಾಬಾ ಅಂದ್ಕೊಂತ ಕೊಡ್ಬೇಡ. ಯಾರು? ಅಲ್ಲ, ನಾವ್ ಏನ್ ತರಕ್ ಹೊಂಟಿವಿ ಹೇಳೀಗ? ಹಾ, ಅಲ್ಲ, ಏನ್ ತರಕ್ ಹೊಂಟಿವಿ? ಸ್ವಲ್ಪ ಮಾಲ್ ತಗೋ ಬರ್ತೀವಿ ಅಷ್ಟೇ ದುಕಾನಕ್ಕೆ. ಹೋಗೋದ 5 ನಿಮಿಷದ ಬರ್ತೀವಿ. ಬೆಂಡೆಕಾಯಿ ಇರೋದದ ಹೊಲಕ್ಕೆ ಬಾ. ಹಾ, ನೀ ಸುಮ್ಮನೆ ಮನ್ಯಾಗಿರೋದು ಕಲಿ. ಈಗ ರೊಕ್ಕ ಸುತ್ಕಲಿ ಈಶಾವ್. ಇನ್ನು ನಿನ್ಗೆ ಏನಲ್ಲಿ ಏನು ತಿಲ್ಲಕ್ಕಿಲ್ಲ ಏನಿಲ್ಲ, ಸುಮ್ಮನೆ ರೋಂಡ್ ಹೊಡ್ಕೊಂಡ್ ಬರ್ಬೇಕಾತದ ಯಾದಗಿರಿಗೆ ಹೋಗಿ. ಹಾಟ್ ಮಾಡ್ತೆ ಅಂದ್ರ ಬಾ. ಹಾ
ಅದ್ರ ಹೆಸರು.
ಸ್ನೇಹಿತರೆ, ಬೆಕ್ಕು ಪ್ರಶಾಂತವಾಗಿ ನಿದ್ದೆ ಮಾಡ್ತಾ ಇದೆ. ಇದಕ್ಕೆ ಸ್ವಲ್ಪ ಎಬ್ಸೋಣ, ಏನು ಪ್ರಾಬ್ಲಮ್? ಚಾಂದಿ, ಚಾಂದಿನಿ, ಓ ಚಾಂದಿ, ಏನ್ ಮಾಡಕತ್ತಿ ನೀನು?
ರವನ್. ರವನ ಹೆಸರು ಯಾವ್ದು?
ಏ ಏನಿಲ್ಲ ಇಲ್ಲಿ ಕೆರೆ.
ಸ್ನೇಹಿತರೆ, ನಾವು ಎಲ್ಲಿಗೋದ್ರೂ ಕೂಡ ಈ ಬಂಡೆ ಮೇಲೇನೆ ಅದು ರೆಸ್ಟ್ ಮಾಡ್ತಾ ಇರುತ್ತೆ. ನಾವು ಬರೋವರೆಗೂ ದಾರಿ ಕಾಯುತ್ತೆ, ಬಂದ ನಂತರ ಎದ್ದೇಳುತ್ತೆ. ಏನು ಮಾಡ್ತದವ ಅದು? ದಾರಿ ಕಾಯ್ತ. ನಿನಗೆ ನೀನು ಬರ್ತೀನಿ ಅನ್ನೋದು ಒಂದೇ ಎತ್ತಿ ಬಿಟ್ಟದಲ್ಗೆ ನಿನಗೆ ಚಿಂತೆ. ಆಕೆ ನಗ ಕತ್ತಾಳ, ನೀ ಅಳಸ್ಬೇಡ ಸುಮ್ಮನೆ ನೋಡ, ಹೇಳತ್ ನೋಡ್ಗ ನೋಡಲ್ಲಿ ನಗ ಕತ್ತಾಳ. ಸ್ನೇಹಿತರೆ, ಬೇಡ ಬೇಡ ಅಂದರೂ ಕೂಡ ಬಂದೇ ಬಿಟ್ಳು ನಮ್ಮ ಜೊತೆಯಲ್ಲಿ. ಇವಾಗ ಇಲ್ಲಿ ನಮ್ಮೂರ ಒಂದು ದೊಡ್ಡ ದೇವಸ್ಥಾನ ಇದೆ, ಹೊನ್ನೈತಾತ ದೇವಸ್ಥಾನ. ಇಲ್ಲಿ ಸ್ವಲ್ಪ ಸಣ್ಣ ಮಾಡಿಬಿಟ್ಟು ಹೋಗ್ತೀವಿ. ಇವತ್ತು ಆಯ್ತಾರ ಅಮಾವಾಸ್ಯೆ. ಎಲ್ಲ ಸ್ನೇಹಿತರೆ, ಇಲ್ಲಿ ನೋಡಿ, ಬಾವಿಯಲ್ಲಿ ನೀರ್ ಮೇಲೆ ನೀರ್ ಮ್ಯಾಗ ಬಂದವ. ತಿಳಿಯಾವಲ್ಲ ಸರ್ತಿ. ಬಾ ಎಲ್ಲಿಗೆ ಬರ್ರಿ ಬರ್ರಿ ಬರ್ರಿ, ಒತ್ತಾತದ ಬರ್ರಿ. ಇಲ್ಲ ಮೀನು ಬಿದ್ದಿಗೆ ಬಾ ಬಾ ಬಾ. ಮೀನುಗಳಾಗ್ಯಾವ ಕರೆ ಅಂದ್ರೆ ಮರಿ ಹೊಡೆದು.
ಯಾವ ದೊಡ್ಡ ದೊಡ್ಡ
ಎದ್ರ ತಾಂಬೇಲ ಅವ
ಇದ್ರೊಳ ಇಲ್ಲಿ ಬಂದು ಕುಂತಿತ್ತು.
ಎಲ್ಲಿ ಎಂದ ಏನಿಗೆ ಅದು?
ಈ
ತಲೆ ಅಂದ. ಫೋನ್ ಮಾಡಕತ್ತಾಳ ಮವ್ವ. ಹೇಳ ಮೊದಲ ಅಲ್ಲಿ ಬಾಯಿ ಇತ್ತಲ್ಲ, ಎಲ್ಲಿತ್ತು? ಇಲ್ಲಿತ್ತು, ಇಲ್ಲೇ ಇತ್ತಲ್ಲ. ಹೌದೌದು,
ಎಲ್ಲ ಹೊಡೆದಿದೆ.
ಬಾ. ಸ್ನೇಹಿತರೆ, ಇದು ಹೊನ್ನೆ ತಾತ ಟೆಂಪಲ್. ಇದು ನಮ್ಮೂರಲ್ಲಿ ದೊಡ್ಡ ದೇವಸ್ಥಾನ. ಚಂದ ಸಣ್ಣ ಮಾಡ
ಹ್ಮ್ ಸರಿ.
ನೀ ಹಚ್ಚ ಕಡೆ ಬಾ.
ಇಲ್ಲ ಹಚ್ಚಿಗೆಂದೆ. ಹಾ ಬಿಡು, ಇದು ಹಿಡ್ಕ. ಸ್ನೇಹಿತರೆ, ಇದು ವನಾಯ್ ತಾತ ಟೆಂಪಲ್. ನಮ್ಮೂರಲ್ಲಿ ಭಾಳ ಪ್ರತಿ ಭಾನುವಾರ ಕೂಡ ಇಲ್ಲಿಗೆ ನಾವು ಬರ್ತೀವಿ. ಯಾವ್ದೊಂದು ವಾರ ತಪ್ಪುತ್ತೋ ಗೊತ್ತಿಲ್ಲ, ಯಾವಾಗ್ಲೂ ಬರ್ತೀವಿ ಇಲ್ಲಿಗೆ. ನೋಡಿ ಸ್ನೇಹಿತರೆ, ಇಲ್ಲಿಂದ ವ್ಯೂ ಹೇಗಿದೆ ಅಂತ. ತುಂಬಾ ಚೆನ್ನಾಗೊಂದು ಗಾಳಿ ವಾತಾವರಣ ಬರುತ್ತೆ. ಇಲ್ಲಿ ಯಾವುದೇ ಮನೆಗಳಿಲ್ಲ, ಯಾವುದೇ ಕಿರಿಕಿರಿ ಇಲ್ಲ, ತುಂಬಾ ಫ್ರೆಶ್ ಆದ ಒಂದು ಗಾಳಿ ಬರುತ್ತೆ. ನೋಡಿ ಇಲ್ಲಿ ಒಂದು ಲೊಕೇಶನ್ ಹೇಗಿದೆ ಅಂತಂದ್ರೆ ಇಲ್ಲಿ ಶಾಂತವಾಗಿದೆ.
ವೆಂಕಟೇಶ.
ಹೌದಾ? ಅಲ್ಲೇ ಯಾವ ಫಿಕ್ಸ್ ಮಾಡಿದೆ? ಸಣ್ಣ ಮಾಡ. ಸ್ನೇಹಿತರೆ, ಇವಾಗ ದೇವರ ದರ್ಶನ ಮಾಡ್ಕೊಂಡಿದ್ವಿ. ಇವತ್ತು ಐತಾರ ಅಮಾವಾಸ್ಯೆ, ಅದ್ರಗೋಸ್ಕರ ಹಿಂಗೆ ನೋಡಿ ಅಲ್ಲಿ ಮೇನ್ ರೋಡ್ ಇದೆ, ಹಿಂಗೆ ಯಾದಗಿರಿ ಸಿಟಿಗೆ ಹೋಗೋದು ಇಲ್ಲಿಂದನೇ ಹೋಗುತ್ತೆ. ಹಾಗೆ ಬೆಳಗ್ಗೆ ಬಂದಿದ್ದಾನೆ ವೆಂಕಟೇಶ, ಕಾಯಿ ಹೊಡೆದೋಗಿದೆ, ಕಾಯಿನ ಹೊಡೆದೋಗಿದ್ದಾನೆ. ಇವಾಗ ನಾವು ಹಿಂಗೆ ಬಂದಿವಲ್ವಾ, ಒಂದ್ಸರ್ತಿ ದರ್ಶನ ಆಗಿ ಹೋಗೋಣ ಅಂತ ಈ ಕಡೆ ಬಂದಿದೀವಿ. ನೋಡಿ ಹೇಗಿದೆ ಇನ್ನೊಂದ್ಸರ್ತಿ ಟೆಂಪಲ್ ನೋಡಿ, ಈ ತರ ಇದೆ ನೋಡಿ. ಇಲ್ಲಿ ಇವತ್ತು ಮೋಡ ಕ್ಲಿಯರ್ ಆಗಿದೆ, ಬಿಸಿಲು ಕೂಡ ಇಲ್ಲ ಈ ಕಡೆ, ಪೂರ್ತಿ ಮಳೆ ಕೂಡ ಇಲ್ಲ. ಆಯ್ತಿಲ್ವಾ? ಹಾ ಬಾ, ಓದ್ತಿ ನೋಡು. ನೀ ಅದಕ್ಕೆ ಬಂದಿದ್ ಗೊತ್ತದ್ ನನಗೆ. ಯಾರು ವೆಂಕಟೇಶ? ನೀ ಕಾಯ್ತಿಲ್ಲಕ್ ಹೋಗಿದೇನ? ಬಾ ಬಾ. ನಡ್ಸವಾ, ನೀ ನಡ್ಸ. ಆ ಬರಲ್ಲ, ಕಲ್ತೇನ?
ಇಲ್ಲಿಗೆ ಈ ಕಡೆ ಬರ್ರಿ, ಈ ಕಡೆ ಗಾಯ ನೋಡಿ ಜಗ್ಗಿ ಪ್ರಿಯಾ. ಸ್ನೇಹಿತರೆ, ನಾವು ಇವಾಗ ಯಾದಗಿರಿ ಕೆರೆಯ ಮೇಲಿದ್ದೀವಿ. ನೋಡಿ, ಎಷ್ಟೊಂದು ನೀರಿದೆ. ಮಳೆಗಾಲ ಜಾಸ್ತಿ ಆಗಿಲ್ಲ ಅಂದ್ರೂ ಕೂಡ ಇಷ್ಟೊಂದು ನೀರಿದೆ. ಈ ಕೆರೆ ಮುಂದೆ ನೋಡಿ, ಇಲ್ಲಿ ನೋಡಿ, ಇಷ್ಟು ಒಂದು ಗದ್ದೆಗಳು ಇದಾವೆ ಯಾದಗಿರಿ ಅಂತ. ತುಂಬಾ ಚೆನ್ನಾಗಿ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಲೊಕೇಶನ್. ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನೋಡಿ, ಇಲ್ಲಿ ಯಾದಗಿರಿ ಬೆಟ್ಟ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಯಾದಗಿರಿ ಬೆಟ್ಟ. ಯಾರೆಲ್ಲ ಯಾದಗಿರಿ ಬೆಟ್ಟ ನೋಡಿದ್ರ ಕಮೆಂಟ್ ಮಾಡಿ. ನೋಡಿ, ಇಲ್ಲಿಂದ ನೀರು ಹೋಗುತ್ತೆ.
ಗದ್ದೆಗಳಿಗೆ.
ಎಲ್ಲಿ ಗೊತ್ತಾವ?
ಗದ್ದೆ ಗೊತ್ತಾವ.
ಬರ್ರಿ ಸ್ನೇಹಿತರೆ, ಬೇಡ ಬೇಡ ಅಂದ್ರು ಬಂದ್ ಕೇಸಿ ಬಿಲ್ ಮಾಡಿದ್ರು ನೋಡಿ. ಇಲ್ಲಿ ನೋಡಿ, ಡೈರಿ ಮಿಲ್ಕ್ ಚಾಕ್ಲೇಟ್ 15 ರೂಪಾಯಿದು, ಇವನಿಗೆ 5 ರೂಪಾಯ್ದು ಕೊಟ್ಬಿಟ್ಟಿದ್ದಾಳೆ ಅಷ್ಟೇ. 15 ರೂಪಾಯಿದು ಈಕಿನೇ ಏನದಪ್ಪ ಅಂತಂದ್ರೆ ಕಲಾಸ್ ಮಾಡಿದಳು ಇವಾಗ. ಕೇಸಿ ನೀನು ಹಿಂಗೆ ಅಲ್ಲಕತ್ತಿದೆ ನೀ. ನೀನೇನಪ್ಪ, ನೀ ಹೆಂಗ್ ಮಕ್ಕಂದಲ್ಲ ಗಾಡಿ ಮೇಲೆ ಬಿದ್ದೆ ಅಂತಂದ್ರೆ
ಬೀಳಲ್ಲ.
ಸ್ಟ್ಯಾಂಡ್ ಮುರಿದ ಕೆಳಗಳಿ. ಬಾ ಬಾ ಜಲ್ದಿ ಹೋಗ್ ಬಾ. ಸರಿ, ಮತ್ತೆ ಕಡದ. ಸ್ನೇಹಿತರೆ, ನಾವು ಈಗ ಹೊಲಕ್ಕೆ ಬಂದಿದ್ದೀವಿ. ನೋಡ್ಲಿ ಈಗ ಹೆಂಗ ಈ ಗಿಡ ಮತ್ತೆ ಹೆಂಗ ಆಗ್ಲಕೈತ ನೋಡಿ. ಅರಿಶಿಣಗ ಬದನೆ ಗಿಡಗಳು ಗ ಪೂರ ಅರಿಶಿಣಗ ಎರಡೇ ದಿವ್ಸಕ್ಕ. ಹಾ, ಬಿಸಿಲಿಗಿಲ್ಲ, ಸ್ವಲ್ಪ ಅರಿಶಿಣ ಆಗ್ಯಾವ ಸ್ವಲ್ಪ ಗಿಡ.
ಸ್ನೇಹಿತರೆ, ಇವಾಗ ಬೆಂಡೆಕಾಯಿ ಮತ್ತು ಬದನೆಕಾಯಿ ಹರಿತೀವಿ. ಇವಾಗ ಈಗ ಸ್ಟಾರ್ಟ್ ಮಾಡ್ತೀವಿ. 4 ಗಂಟೆ ಆಗ್ತಾಯಿದೆ. ಇನ್ನೂ ಒಂದು ಗಂಟೆಯಲ್ಲಿ ಇದು ಪೂರ್ತಿಯಾಗಿ ಹರಿಬೇಕು. ಬೇಗ ಬೇಗ ಹರಿಬೇಕು ಇವಾಗ. ನೀನು ಸಾಕು.
ಹಾಕಿದೆ.
ಹಾಕಿದೆ. ಇನ್ನೂ ಒಂದು ಸಾಲ ಅದಾನ?
ಇನ್ನ ನಿಂದೊಂದು ಅದ, ನಂದು ಈ ದೇಶದಿಂದ ಆಟ ಅದ ಇನ್ನೂ ಒಂದು.
ಈಗ ಬಿಟ್ಟು ಬಂದ್ರೇನು ಈಗ?
ಹ್ಞೂ.
ಸ್ನೇಹಿತರೆ, ಮಳೆ ಬರ್ತಾ ಇದೆ ಇವಾಗ ನೋಡಿ.
ನಮಗೆ.
ಗಿಡದ ಬಡ್ಡಿಯಲ್ಲಿ ನಾವು ನಿಂತಿದ್ದೀವಿ ಈಗ. ಏನಾಯ್ತು? ಯಾಕಲೆ ಪೂರ ಹೊಚ್ಕೊಂಡ್ ಕುಂತಲ್ಲ? ಹಾಂ.
ಯಾಕಿಲ್ಲ, ಮಳೆ ಬರಕ್ ಕುಂತದ.
ಅಲ್ಲಿ ಅಂತ ನಿಂದ್ರ ಹೊಲ್ದಾಗ ವೀಡಿಯೋ ಮಾಡ್ಲಕತ್ತಾನ.
ಸ್ನೇಹಿತರೆ ನೋಡಿ, ಮಳೆ ಇವಾಗ ಪೂರ್ತಿಯಾಗಿ ಹೋಯ್ತು. ಇವಾಗ ನೋಡಿ, ಮೋಡ ಕ್ಲಿಯರ್ ಆಗಿದೆ. ಈ ಕಡೆ ಹಿಂದ್ಗಡೆ ಮಳೆ ಬರುವ ಯಾವುದೇ ಸೂಚನೆ ಇಲ್ಲ. ಇವಾಗ ನೋಡಿ, ಬಿಸಿಲು ಬಿದ್ದಿದೆ ಇವಾಗ. ಇವಾಗ ಮಳೆ ನೋಡಿ, ಇನ್ನೂ ಮಳೆ ನೀರು ಆರಿಲ್ಲ, ಇವಾಗ ಬಿಸಿಲು ಬಿದ್ದಿದೆ. ಚವಳಿಕಾಯಿ ನೋಡಿ ಹೇಗಾಗಿದೆ ಅಂತ, ಈ ಥರ ಆಗಿದೆ ನೋಡಿ. ಎಲ್ಲ ಒಂದೊಂದು ಗಿಡ ಕುಂತು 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 ಹರಿಬೇಕು. ವೆಂಕಟೇಶ್ ಅಲ್ಲಿ ಹರಿತಾ ಇದ್ದಾನೆ. ಬದನೆಕಾಯಿ ಕಾಣಲಿಕ್ಕಿಲ್ಲ ಒಳಗೆ ಹರಿಬೇಕಂತಂದ್ರೆ. ಫ್ರೆಂಡ್ಸ್, ಬದ್ನೆಕಾಯಿ ಏನಿದೆ ಈಗ ಮಳೆಗಾಲ ಟೈಮಲ್ಲಿ ಹುಳುಕ್ ಜಾಸ್ತಿ ಆಗ್ತಾವ ನೋಡ್ರಿ. ಯಾವ ಗಿಡದಾಗ ನೋ ಸಾಲಲ್ಲಿ ಬದನೆಕಾಯಿ ಹುಡುಕ್ತಾ ಅದ ನೋಡ. ಹಂದಿ ಹಂದಿ ಹುಡುಕಿದಂಗೆ ಹುಡುಕಕತ್ತಾನ. ಹೆಂಗಾದ್ರೂ ಮಾಡಿ ತೆಗಿಬೇಕು ಎಲ್ಲಿದ್ರು ಒಂದೊಂದಂತ. ಸಣ್ಣೂಲೆ
ಉಳಕಾದಾಗ.
ನೋಡಿ ಸ್ನೇಹಿತರೆ, ಇಷ್ಟೊಂದು ಬದನೆಕಾಯಿ ಬಂದಿದೆ. ಇದರಲ್ಲಿ ಒಂದು ಅರ್ಧ ಉಳುಕಿದ್ದಂಗೆ ಕಾಣಿಸಕತ್ತಿದೆ.
ನಮ್ಮ ಅಪ್ಪಗ ನಮ್ಕಿಂತ ಸಣ್ಣ ಸಣ್ಣ ವಾರದನ.
ಹಾ.
ನಮ್ಕಿಂತ.
ಅದೊಂದರಿ.
ಅದೊಂದರಿ ಉದ್ದಂದರಿ ಅಲ್ಲಿ.
ಎಷ್ಟುದ್ದ?
ಇನ್ನು ಅರಿತೀನಿ ಅದಕ್ಕೆ.
ಸ್ನೇಹಿತರೆ, ನಮ್ಮೂರಿಂದ 30 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಗೌಡಗೆರೆ ಗ್ರಾಮಕ್ಕೆ ಬಂದಿದ್ದೀವಿ ನಾವು. ಇವತ್ತು ಆಯ್ತಾರ ಅಮಾವಾಸ್ಯೆ ಇರುವುದರಿಂದ ರಾತ್ರಿ ಇಲ್ಲೊಂದು ಮಠ ಇದೆ, ಈ ಮಠದಲ್ಲಿ ಮನ್ಕೊಂಡ್ರೆ ಆಯ್ತು ಅಂತ ಬಂದಿದ್ದೀವಿ. ನೋಡಿ, ಈ ಥರ ಒಂದು ದೇವಸ್ಥಾನದ ಒಂದು ಚಿತ್ರಣ ಇದೆ. ಅಲ್ಲಿ ಸಾಬಾ ಅವ್ರೇನಿದೆ ಅಲ್ಲಿ ಕೂತ್ಕೊಂಡಿದ್ದಾರೆ, ಜನರೆಲ್ಲ ಇಲ್ಲಿ ಮನ್ಕೊಂಡಿದ್ದಾರೆ ನೋಡಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.